ಹಾಯ್ ಸ್ನೇಹಿತರೆ, welcome back to Deepas Deepu channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಕೂಡ ಭಾವಿಸ್ತೀನಿ. ನಾನಿವತ್ತು ಸೂಪರಾಗಿರುವಂಥ ಒಂದು shavige paisa ಮಾಡಿ ತೋರಿಸ್ತಾ ಇದ್ದೀನಿ. ಮದುವೆ ಮನೆಯಲ್ಲಿರುತ್ತಲ್ಲ ಅದೇ ಟೇಸ್ಟಲ್ಲಿ, ಅದಕ್ಕಿಂತನೂ ಇನ್ನೂ ರುಚಿಯಾಗಿರುವಂಥ shavige paisa ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ, ಒಮ್ಮೆ ಈ ರೀತಿ ಟ್ರೈ ಮಾಡಿ. ಇದು ತಣ್ಣಗಾದ ಮೇಲೂ ಕೂಡ ಗಟ್ಟಿ ಆಗಲ್ಲ. ಕೆಲವೊಂದು ಟಿಪ್ ನಾನು ಹೇಳ್ಕೊಡ್ತೀನಿ ನೋಡಿ. ನಾನೀಗ ಮೊದಲನೇದಾಗಿ ಡ್ರೈ ಫ್ರೂಟ್ಸ್ ತೊಗೊಂಡಿದ್ದೀನಿ, ಬಾದಾಮಿ, ಗೋಡಂಬಿ, ಒಣದ್ರಾಕ್ಷಿ. ಬಾಣಲೆ ಬಿಸಿ ಮಾಡಿಕೊಂಡು 1 ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೊಂಡು ಸ್ವಲ್ಪ ಕಟ್ ಮಾಡಿದ್ದೀನಿ. ಬಾದಾಮಿ ಮತ್ತು ಗೋಡಂಬಿನ ಕಟ್ ಮಾಡಿಬಿಟ್ಟು ನಾನು ಈ ತುಪ್ಪದಲ್ಲೇ ಫ್ರೈ ಮಾಡ್ಕೊತೀನಿ. ಇದು ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೂ ನಾನು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಫ್ರೈ ಮಾಡಿ ಎತ್ತಿಟ್ಕೊತೀನಿ. ನೆಕ್ಸ್ಟ್ ಅದೇ ಬಾಣಲಿಗೆ ಇನ್ನೊಂದು ಒಂದು ಅರ್ಧ ಟೇಬಲ್ ಸ್ಪೂನ್ ತುಪ್ಪ ಹಾಕ್ಬಿಟ್ಟು ಶಾವಿಗೆ ಹಾಕಿದ್ದೀನಿ. ನಾನಿಲ್ಲಿ 250 ಗ್ರಾಮ್ MTR ಶಾವಿಗೆನೇ ತೊಗೊಂಡಿದ್ದೀನಿ. ಇದನ್ನು ನಾನು ಮೀಡಿಯಮ್ ಫ್ಲೇಮಲ್ಲಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಹೈ ಫ್ಲೇಮ್ ಮಾಡಬೇಡಿ, ಸೀದೋಗ್ಬಿಡುತ್ತೆ. ಮೀಡಿಯಮ್ ಫ್ಲೇಮಲ್ಲೇ ನಾನು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೇ ನಾನು ಇದೇ ಬಾಣಲಿಲೇ ಕಾಯಿಸಿ ತಣ್ಣಗಾಗಿರುವಂಥ ಒಂದು ಲೋಟ ಹಾಲನ್ನ ಹಾಕ್ತೀನಿ, ಗಟ್ಟಿ ಹಾಲು. ಆ ಒಂದು ಲೋಟ ಹಾಲಿಗೆ ಅರ್ಧ ಲೋಟ ತಣ್ಣೀರು ಹಾಕ್ಬಿಟ್ಟು ನಾನು ಚೆನ್ನಾಗಿ ಶಾವಿಗೆನ ಬೇಯಿಸ್ಕೊತೀನಿ. ಅಂದರೆ ತುಂಬಾ ತುಂಬಾ ಬೇಯಿಸ್ಬಿಡಲ್ಲ ಶಾವಿಗೆನ ನಾನಿಲ್ಲಿ. ಯಾವ ರೀತಿ ಅಂದರೆ ಒಂದು ಅರ್ಧ ಭಾಗ ಶಾವಿಗೆ ಬೇಯಿಸ್ಕೊತೀನಿ, ಯಾಕಂದರೆ ಇದು ಬಿಸಿಗೇ ಅಳ್ಕೊಬಿಡುತ್ತೆ ಶಾವಿಗೆ. ಹಾಗಾಗಿ ಇನ್ನು ಅರ್ಧ ಹಾಲನ್ನ ನೋಡಿ ನಾನು ಎತ್ತಿಡ್ತಾ ಇದ್ದೀನಿ. ಒಂದು ಲೋಟ ಹಾಲಷ್ಟೇ ಹಾಕಿದ್ದೀನಿ, ಮಿಕ್ಕಿದ ಹಾಲನ್ನ ಎತ್ತಿಟ್ಟಿರ್ತೀನಿ. ಚೆನ್ನಾಗಿ ಕಾಯಿಸಿ ತಣ್ಣಗಾಗಿರೋ ಹಾಲದು. ನೆಕ್ಸ್ಟ್ ನಾನೀಗ ಸ್ವಲ್ಪ ಕುದಿ ಬರ್ತಿದ್ದಂಗೆ ಆ ಡ್ರೈ ಫ್ರೂಟ್ಸ್ನ ಹಾಕ್ಕೊತೀನಿ ನೋಡಿ. ಡ್ರೈ ಫ್ರೂಟ್ಸ್ ಹಾಕಿದ ಮೇಲೆ ನಾನಿಲ್ಲಿ ನೀವು ಬೇಕಂದರೆ ಇದು ಬೆಂದಿದೆಯಲ್ವ, ಇವಾಗ ಶುಗರ್ನ ನೀವು ಸಿರಪ್ ಥರ ಮಾಡಿ ಹಾಕೋದ್ರಿಂದ ಪಾಯಸ ಗಟ್ಟಿಗಾಗಲ್ಲ. ಸ್ವಲ್ಪ ಶುಗರ್ ಎಷ್ಟು ನಿಮ್ಮ ರುಚಿಗೆ ತಕ್ಕಷ್ಟು ಶುಗರ್ನ ನೀವು ನೀರಲ್ಲಿ ಹಾಕಿ, ಒಂದು ಲೋಟ ನೀರಲ್ಲಿ ಹಾಕಿ ಕರಗಿಸ್ಬಿಟ್ಟು ಹಾಕೋದ್ರಿಂದನೂ ಅದು ಪಾಯಸ ಗಟ್ಟಿ ಬರೋದಿಲ್ಲ, ತಣ್ಣಗಾದರೂ ಕೂಡ ಹಾಗೆ ಇರುತ್ತೆ. ಈಗ ನಾನು ಒಂದು 3 ಏಲಕ್ಕಿ ಕಾಯಿ, ಸ್ವಲ್ಪ ಒಣಶುಂಠಿನ ಚೆನ್ನಾಗಿ ಕುಟ್ಬಿಟ್ಟು ಮಾಮೂಲಿ ಕಾಫಿ ಸೋಸ್ತೀವಲ್ಲ ಅದರಲ್ಲೇ ನಾನು ಸ್ವಲ್ಪ ಜರಡಿ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಶುಗರ್ನ ಒಂದೇ ಸ್ಪೂನ್ ಹಾಕೋದು. ನಾನಿಲ್ಲಿ ಕಂಡೆನ್ಸ್ಡ್ ಮಿಲ್ಕ್ ಹಾಕ್ತಾಯಿದ್ದೀನಿ. ಇದು ಹಾಕೋದ್ರಿಂದ ರುಚಿ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಒಮ್ಮೆ ಬೇಕಾದರೆ ನೀವು ಟ್ರೈ ಮಾಡಿ ನೋಡಿ. ಶುಗರ್ ಹಾಕಿದ್ರೂ ತುಂಬ ಚೆನ್ನಾಗಿರುತ್ತೆ, ಬಟ್ ನಾನು ಇದನ್ನು ಹಾಕ್ತೀನಿ, ಇದು ತುಂಬಾ ಟೇಸ್ಟ್ ಕೊಡುತ್ತೆ ಅಂತ. ನೆಕ್ಸ್ಟ್ ಮನೇಲೇ ಸ್ವಲ್ಪ ನನ್ನ ಹತ್ರ ಕಸ್ಟರ್ಡ್ ಪೌಡರ್ ಇತ್ತು, ಅದೊಂದು 2 ಚಿಟಿಕೆ ಹಾಕಿದ್ದೀನಿ ಅಷ್ಟೇ, ಫ್ಲೇವರ್ ಚೆನ್ನಾಗಿರುತ್ತೆ ಅಂತ. ಅದಾದಮೇಲೆ ನಾನಿಲ್ಲಿ 1 ಟೇಬಲ್ ಸ್ಪೂನಷ್ಟು ಬಾದಾಮ್ ಪೌಡರ್ ಹಾಕ್ತಾಯಿದ್ದೀನಿ. ಇದು ಬಾದಾಮ್ ಪೌಡರ್ ಹಾಕೋದ್ರಿಂದನೂ ಅಷ್ಟೇ ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಈಗ ನೋಡಿ ಪಾಯಸ ಅದೆಲ್ಲ ಪೌಡರ್ ಹಾಕಿ ನಾನು ಹಾಗೆ ಇಟ್ಟಿದ್ದೆ, ಗಟ್ಟಿಗಿತ್ತು ಪಾಯಸ. ಗಟ್ಟಿಗಿದೆಯಲ್ಲ ಅಂತ ನಾನೇನು ಮಾಡಿದೆ, ಒಂದು ಸ್ವಲ್ಪ ಹಾಲನ್ನ ಮಿಕ್ಕಿಸ್ಕೊಂಡಿದ್ದೆ, ಒಂದು ಲೋಟ ಹಾಲನ್ನ. ಅದು ಕಾಯಿಸಿ ತಣ್ಣಗಾಗಿರೋ ಹಾಲನ್ನ ನಾನು ಪಾಯಸ ತಣ್ಣಗಾದ ಮೇಲೆ ನಾನಿಲ್ಲಿ ಆ್ಯಡ್ ಮಾಡ್ಕೋತೀನಿ, ಹಾಕ್ತೀನಿ. ನೋಡ್ತಾ ಇರ್ಬೋದು, ತುಂಬಾ ಇದು ಕಂಡೆನ್ಸ್ಡ್ ಮಿಲ್ಕ್ ಆಗಿರೋದ್ರಿಂದ ಪಾಯಸ ತುಂಬಾ ಸ್ವೀಟಾಗಿರುತ್ತೆ. ಅದಕ್ಕೆ ನಾನಿವಾಗ ಒಂದು ಲೋಟ ಹಾಲನ್ನ ಪಾಯಸ ತಣ್ಣಗಾದ್ಮೇಲೆ ಹಾಕೋತೀನಿ. ಎಷ್ಟು ಚೆನ್ನಾಗಿ ಈ ರೀತಿ ತಣ್ಣಗಾದ್ಮೇಲೆ ಒಂದು ಲೋಟ ಹಾಲನ್ನ ನಾವು ಸೇರಿಸೋದ್ರಿಂದ ಪಾಯಸ ತೆಳ್ಳಗೆ ಇರುತ್ತೆ, ಗಟ್ಟಿ ಆಗೋದಿಲ್ಲ.
ನೀವೇ ನೋಡ್ತಿರ್ಬೋದು, ತುಂಬಾ ಚೆನ್ನಾಗಿ ಬಂದಿದೆ ಪಾಯಸ. ಮತ್ತು ನಾವು ಶಾವಿಗೆನ ಯಾವುದೇ ಕಾರಣಕ್ಕೂ ಫುಲ್ ಬೇಯಿಸ್ಬಿಡ್ಬಾರ್ದು, ಯಾಕಂದರೆ ಅದು ತಣ್ಣಗಾಗೋವರೆಗೂ ನಾವು ಬಿಡ್ತೀವಲ್ವ, ಆಗ ಇನ್ನೊಂದು ಸ್ವಲ್ಪ ಬೆಂದ್ಬಿಡುತ್ತೆ. ಮುಕ್ಕಾಲು ಭಾಗ ಅಷ್ಟೇ ಬೇಯಿಸಬೇಕು ನಾವು ಶಾವಿಗೆನ ಹಾಲಲ್ಲಿ. ನೀವೇ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಪಾಯಸ ಅಂದರೆ, ತುಂಬಾ ರಿಚಾಗಿ ಬಂದಿದೆ ಅಂತ ಹೇಳ್ಬೋದು ಪಾಯಸ. ಫ್ರೆಂಡ್ಸ್, ನೀವು ಬೇಕಾದರೆ ಸ್ವಲ್ಪ ಕೇಸರಿನ ಹಾಕೋಬೋದು. ನಾನಿಲ್ಲಿ ಕೇಸರಿ ಏನು ಹಾಕಿಲ್ಲ. ತುಂಬ ಅಂದರೆ ತುಂಬಾ ರುಚಿಯಾಗಿತ್ತು ಫ್ರೆಂಡ್ಸ್. ಮತ್ತು ಇನ್ನೊಂದೇನಪ್ಪ ಅಂದರೆ, ಈ ಡ್ರೈ ಫ್ರೂಟ್ಸ್ನ ಕೆಲವರು ನೆನೆಸ್ಬಿಟ್ಟು ರುಬ್ತಾರೆ. ಬಾದಾಮಿ, ಗೋಡಂಬಿ ಮತ್ತು ಪಿಸ್ತಾನ ನೆನೆಸ್ಬಿಟ್ಟು ರುಬ್ಬಿಟ್ಟು ಪಾಯಸಕ್ಕೆ ಹಾಕ್ತಾರೆ. ಅದು ಇನ್ನೂ ಚೆನ್ನಾಗಿರುತ್ತೆ ಟೇಸ್ಟ್. ಬಟ್ ನೀವು ಈ ರೀತಿ ಮಾಡಿ ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿತ್ತು ಅಂತ ಹೇಳ್ಬೋದು ಪಾಯಸ. ಫ್ರೆಂಡ್ಸ್, ಯಾರೆಲ್ಲ ನನ್ನ ವೀಡಿಯೋ ನೋಡ್ತಿದ್ದೀರಾ, ನನ್ನ ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. Thank you for watching video.